ಈ ಅವಲಕ್ಕಿ ಸಂಡಿಗೆನ ಮಾಡ್ಕೊಳ್ಳೋದಕ್ಕೆ ನೀವು ಹಿಟ್ಟನ್ನು ರುಬ್ಬೋದು ಬೇಡ, ಬೇಯಿಸೋದು ಬೇಡ, ಕುದಿಸೋದಂತೂ ಮೊದಲೇ ಬೇಡ. ತುಂಬಾ ಗರಿ ಗರಿ ಆಗಿ ಬರುತ್ತೆ. ಹಾಗೆ ತುಂಬ ಇನ್ಸ್ಟೆಂಟಾಗಿ ನೀವು ಮಾಡಿ ಒಂದು ವರ್ಷದವರೆಗೂ ಕೆಡದಾಗೆ ಹಿಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಈ snacks. ನಂಚ್ಕೊಳ್ಳೋಕ್ಕೆ, ಊಟದ ಜೊತೆ ನಂಚ್ಕೊಳ್ಳೋಕ್ಕೆ, ಸಂಜೆ ಕಾಫಿ ಟೈಮಲ್ಲಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಈ ಅವಲಕ್ಕಿ ಸಂಡಿಗೆನ ಮಾಡೋದಕ್ಕೆ 3 ಬಟ್ಲು ಅವಲಕ್ಕಿನ, ಪೇಪರ್ ಅವಲಕ್ಕಿನ ತೊಗೊಂಡಿದ್ದೀನಿ. ಇದನ್ನು ನೀರಿನಲ್ಲಿ ಹಾಗೆ ಒಂದು ಸಲ ತೊಳ್ಕೊಳ್ತಾ ಇದ್ದೀನಿ. ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಹಿಟ್ಟು ಜಲ್ಸೋ ಜರಡಿಗೆ ಅವಲಕ್ಕಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಂಡು ಹಿಂಡ್ಕೊಳ್ತಾ ಇದ್ದೀನಿ. ಇದು ಜಾಲರಿ ಆಗಿರೋದ್ರಿಂದ ಕೆಳಗಡೆ ನೀರೆಲ್ಲ ಈ ಥರ ಬಸ್ಕೊಳ್ಳುತ್ತೆ. ಇದನ್ನು ನೀವು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ಸಂಡಿಗೆಗೆ ಯಾವ ಮಸಾಲೆನ ಮಿಕ್ಸ್ ಮಾಡೋಕ್ಕೆ ಇಷ್ಟ ಆಗುತ್ತೋ ಆ ಮಸಾಲೆನ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನು ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಚಿಲ್ಲಿ ಫ್ಲೇಕ್ಸನ್ನ ಒಂದು ಸ್ಪೂನ್ ಹಾಕ್ಕೊಳ್ತಿದ್ದೀನಿ ಅಷ್ಟೇ. ನೀವು ಇದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಸಹ ಕಟ್ ಮಾಡಿ ಹಾಕ್ಕೋಬೋದು. 1 ಸ್ಪೂನ್ ಎಳ್ಳು, ಸ್ವಲ್ಪ ಉಪ್ಪು, ಹಾಗೆ ಅಡುಗೆ ಸೋಡಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಇದ್ರ ಜೊತೆಗೆ ಇನ್ನೂ ಇಷ್ಟ ಆಗೋ ಮಸಾಲೆನೂ ಸಹ ಆ್ಯಡ್ ಮಾಡ್ಕೊಳ್ಬೋದು. ಅದನ್ನು ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಉದ್ದುದ್ದ ಉಂಡೆಗಳನ್ನಾಗಿ ಮಾಡಿಟ್ಕೊಳ್ತಾ ಇದ್ದೀನಿ. ಉದ್ದುದ್ದ ಉಂಡೆಗಳನ್ನಾಗಿ ಒಂದು ಪ್ಲೇಟಿಗೆ ರೆಡಿ ಮಾಡಿಟ್ಕೊಂಡು ನೀವು ಸಂಡಿಗೆ ಕರಿತೀವಲ್ಲ ಆ ಪ್ಲೇಟ್ ಇರುತ್ತೆ ನೋಡಿ, ಉದ್ದ ಇರುತ್ತಲ್ಲ, ಚಕ್ಲಿ ಒರಳಲ್ಲಿ ಉದ್ದ ಗೆರೆ ಥರ ಇರುತ್ತಲ್ಲ, ಆ ಪ್ಲೇಟ್ನ ಇದಕ್ಕೆ ಹಾಕ್ಕೊಂಡು ಒಂದು 2 ಬಿಲ್ಲೆಗಳನ್ನ ಹಾಕ್ಕೊಂಡು ಕ್ಲೋಸ್ ಮಾಡಿಕೊಂಡು ಮನೆ ಒಳಗೇ ಸಂಡಿಗೆನ ಬಿಟ್ಕೊಂಡು ತನ್ನ ತಟ್ಟೆ ಮೇಲೆ ಹಾಕ್ಕೊಂಡು ಹೊರಗಡೆ ಬಿಸಿಲಿಗೆ ಇಡ್ಬೋದು, ಒಂದು ಆಪ್ಷನ್ನು. ಇನ್ನೊಂದು, ನೀವು ಇದನ್ನು ರೆಡಿ ಮಾಡಿಕೊಂಡು ಹೊರಗಡೆನೇ ಹೋಗಿ ಹಾಕೋಬೋದು. ಯಾವ ರೀತಿ ಬೇಕಿದ್ದರೂ ನೀವು ಈ ಸಂಡಿಗೆನ ಮಾಡ್ಕೊಳ್ಬೋದು. ಇದು ತುಂಬಾ ಸುಲಭವಾಗಿ ಬರುತ್ತೆ, ಪೇಪರಿಗೇನು ಅಂಟ್ಕೊಳ್ಳಲ್ಲ, ಬಟ್ಟೆ ಮೇಲೂ ಹಾಕೋಬೋದು. ನೀವು ಒಳಗಡೆನೆ ಫ್ಯಾನ್ ಕೆಳಗೂ ಸಹ ಒಣಗಿಸ್ಕೊಳ್ಬೋದು. ಈ ಥರ ರೆಡಿ ಮಾಡಿ ಇಟ್ಕೊಂಡು ತೊಗೊಂಡೋಗ್ಬೋದು. ಇಲ್ಲಾಂದರೆ ಮೇಲ್ಗಡೆ ಹೋಗ್ಬಿಟ್ಟು ಈ ಥರ ಚಾಪೆ ಮೇಲೆ ನಾನು ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಂಡು ಅದ್ರ ಮೇಲೆ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಅವಲಕ್ಕಿನೆಲ್ಲ ಇದರೊಳಗೆ ಹಾಕ್ಕೊಂಡು ಈ ಥರ ಒತ್ಕೊಳ್ತಾ, ಶಾವಿಗೆ ಒತ್ತೋದ್ರಲ್ಲಿ ಉದ್ದ ಇರುತ್ತಲ್ವ, ಅದರಲ್ಲಿ ಒತ್ಕೊಳ್ತಾ ಬರ್ತಾಯಿದ್ದೀನಿ ನೋಡಿ. ನೋಡಿ, ಒಂದು ದಿನಕ್ಕೆ ಬೆಳಗ್ಗೆ ಹಾಕಿದ್ದೀನಿ ಸಂಡಿಗೆ, ಸಂಜೆಗೆಲ್ಲ ಹಾಗೆ ಬಿಟ್ಕೊಂಡ್ಬಿಟ್ಟಿರುತ್ತೆ. ಇದು ಚಾಪೆಗೇನು ಅಂಟ್ಕೊಳ್ಳಲ್ಲ, ಒತ್ಕೊಳ್ಳಲ್ಲ, ಏನೂ ಆಗಲ್ಲ. ಒಂದು ದಿನ ಬಿಸಿಲಿಗೆನೆ ಇದು ಒಣಗಿಬಿಡುತ್ತೆ ನೋಡಿ. ಈ ಥರ ಒಣಗಿ ರೆಡಿಯಾಗಿದೆ. ಇದನ್ನು ಹಾಗೆ ತಿನ್ನೋಕ್ಕೂ ಸಹ ತುಂಬಾ ಚೆನ್ನಾಗಿತ್ತು, ಅವಲಕ್ಕಿ ಒಳಗೆ ಮಸಾಲೆ ಇರೋದ್ರಿಂದ. ಇಲ್ಲಿ ಎಣ್ಣೆ ಕರೆದು ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇಲ್ಲಿ ನೋಡೋದಕ್ಕಿಂತ ತಿನ್ನೋಕ್ಕಂತೂ ಮಸಾಲೆ ಎಲ್ಲ ಮಿಕ್ಸ್ ಆಗಿರುತ್ತಲ್ವ, ತುಂಬಾ ರುಚಿಯಾಗಿರುತ್ತೆ. ನೀವು ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. Thank you for watching.